Gadag ಜಿಲ್ಲೆ ಮುಂಡರಗಿ ತಾಲೂಕಿನ ಕಪ್ಪತಗುಡ್ಡದಲ್ಲಿ ಸರ್ವೋದಯ ಶೈಕ್ಷಣಿಕ, ಸಾಂಸ್ಕೃತಿಕ ಹಾಗೂ ವಿವಿಧೋದ್ದೇಶಗಳ ಎಸ್ಸಿ ಸಂಸ್ಥೆ ಡಂಬಳ ಮತ್ತು ಮಾನಸ ಜ್ಞಾನಾಮೃತ ತರಬೇತಿ ಕೇಂದ್ರ ಡಂಬಳ ಮತ್ತು ಪರಿವರ್ತನಾ ಕಲಾ ತಂಡ ಡಂಬಳ ಮತ್ತು ಗಂಗಾಧರ ಗ್ರಾಮೀಣಾಭಿವೃದ್ಧಿ ಮತ್ತು ನಗರಾಭಿವೃದ್ಧಿ ಶಿಕ್ಷಣ ಸಂಸ್ಥೆ ಮುಂಡರಗಿ ಇವುಗಳ ನೇತೃತ್ವದಲ್ಲಿ ಕಪ್ಪತಗುಡ್ಡದಲ್ಲಿ ಕಪ್ಪತಗುಡ್ಡದ ಜಾಗೃತಿ ಮತ್ತು ಬೀಜದ ಉಂಡೆಯನ್ನ ಎಸೆಯುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ರಕ್ಷಿಸಿ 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 ರಕ್ಷಿಸಿ
ಸರ್ವೋದಯ ಶೈಕ್ಷಣಿಕ, ಸಾಂಸ್ಕೃತಿಕ ಹಾಗೂ ವಿವಿಧೋದ್ದೇಶಗಳ ಸಂಸ್ಥೆಯ ಮುಖ್ಯ ಕಾರ್ಯದರ್ಶಿಗಳಾದ ಗುಡದಪ್ಪ ತಳಗೇರಿ ಮಾತನಾಡಿ, ಕಪ್ಪತಗುಡ್ಡವು ಇದು ಗದಗ ಜಿಲ್ಲೆಯ ಪ್ರತಿಯೊಬ್ಬರ ಆಸ್ತಿ. ಇದನ್ನ ರಕ್ಷಿಸಿದ್ರೆ ನಮ್ಮನ್ನ ರಕ್ಷಿಸುತ್ತದೆ. ಶುದ್ಧ ಗಾಳಿ, ಔಷಧಿ ಸಂಪತ್ತು ಹೊಂದಿದ ಈ ಗುಡ್ಡದಿಂದ ಈ ಭಾಗದ ಜನ ಸುರಕ್ಷತೆಯಿಂದ ಶುದ್ಧ ಗಾಳಿಯನ್ನ ಪಡೆದು ಉತ್ತಮ ಆರೋಗ್ಯದಿಂದ ಬದುಕುತ್ತಿದ್ದಾರೆ. ಗಿಡಮರ ನೆಟ್ಟು ಪೋಷಿಸಿದ್ರೆ ಮಳೆ ಬೆಳೆ, ಉತ್ತಮ ಆರೋಗ್ಯ ಎಲ್ಲವೂ ದೊರೆಯುತ್ತದೆ ಎಂದು ಜಾಗೃತಿ ಮೂಡಿಸಿದರು. ಬಳಿಕ ಗಂಗಾಧರ ಶಿಕ್ಷಣ ಸಂಸ್ಥೆಯ ಮಲ್ಲಿಕಾರ್ಜುನ ಹಡಪದ ಮಾತನಾಡಿ, ಬೀಜದ ಉಂಡೆಯು ವಿಶೇಷ ಕಾರ್ಯನಿರ್ವಹಿಸಿ ಮೊಳಕೆ ಹೊಡೆಯುತ್ತದೆ. ಇದರಿಂದ ಮಳೆಯಾದಾಗ ಹಸಿಯಾಗಿ ಬೀಜಕ್ಕೆ ಶಕ್ತಿ ತುಂಬಿ ಸಸಿ ಚಿಗುರಲು ಸಹಾಯವಾಗುತ್ತದೆ ಎಂದು ಎಲ್ಲಾ ಮಕ್ಕಳಿಗೂ ಬೀಜದ ಉಂಡೆ ವಿತರಿಸಿ ಪರಿಸರ ದಿನಾಚರಣೆ ಆಚರಣೆಗೆ ಮಾತ್ರ ಸೀಮಿತವಾಗಬಾರದು ಎಂದರು.
ರಕ್ಷಿಸಿ. ಹಸಿರೇ ಉಸಿರಂತಿ, ಹಸಿರೇ ಉಸಿರಂತಿ.
ಅರಣ್ಯಾಧಿಕಾರಿ ಮೈಲಾರಪ್ಪನವರು ಕಪ್ಪತಗುಡ್ಡದ ವೈಶಿಷ್ಟ್ಯ ಮತ್ತು ಇಲ್ಲಿನ ಪ್ರಾಣಿ ಪಕ್ಷಿಗಳ ಕುರಿತು ಗುಣ ಸ್ವಭಾವವನ್ನ ಮತ್ತು ಮಕ್ಕಳಿಗೆ ತಿಳಿಸಿದರು.
ರಕ್ಷಿಸಿ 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 ರಕ್ಷಿಸಿ. ಗಿಡ ಮರ ಕಡಿಯಬೇಡ, ಗಿಡ ಮರ ಕಡಿಯಬೇಡ, ಗಿಡ ಮರ ಕಡಿಯಬೇಡ. ಎಲ್ರಿಗೂ.
ಈ ಸಂದರ್ಭದಲ್ಲಿ ಮಾನಸ ಜ್ಞಾನಾಮೃತ ತರಬೇತಿ ಕೇಂದ್ರ ಡಂಬಳದ ಮಕ್ಕಳು, ಶಾಲಾ ಕರಿಯರ್ ಅಕಾಡೆಮಿ ಮಕ್ಕಳು, ಎರಡು ಶಿಕ್ಷಣ ಸಂಸ್ಥೆಯ ಗುರುಬಳಗ ಸುರೇಶ್ ತಲ್ಲೂರ, ಗುಡದಯ್ಯ ಶಿರನಳ್ಳಿ, ಮುತ್ತರಾಜ ಬಿಂಕದಟ್ಟಿ, ಫಿರಸಾಬ ತೋಟದ ಪಾಲಕರು, ಅರಣ್ಯ ರಕ್ಷಣಾ ಸಿಬ್ಬಂದಿಗಳು ಇತರರು ಇದ್ದರು. Uduchappa Tigari, nine live news, Gadag.